ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಕಾನೂನಿನ ಅರಿವು ಅತಿ ಮುಖ್ಯ: ನ್ಯಾಯಾಧೀಶ ಫರೂಖ ಜುರೆ ಕರೆ. ಶಿವಮೊಗ್ಗದ ಹೊಸನಗರ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದ್ದ ರಸ್ತೆ ಸುರಕ್ಷತಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಕಾನೂನಿನ ಅರಿವಿರಬೇಕು. ತಿಳಿಯದೆ ಮಾಡಿದ ತಪ್ಪಿಗೂ ಶಿಕ್ಷೆ, ದಂಡ ವಿಧಿಸುವ ಅವಕಾಶ ಕಾನೂನಿನಲ್ಲಿದೆ ಎಂದು ಇಲ್ಲಿನ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ವ್ಯವಹಾರಗಳ ನ್ಯಾಯಾಧೀಶ ಫರೂಖ ಜುರೆ ತಿಳಿಸಿದರು. ಇಲ್ಲಿನ ಪೊಲೀಸ್ ಠಾಣೆ ಆವರಣದಲ್ಲಿ ಸಾರ್ವಜನಿಕರ ಜಾಗೃತಿಗಾಗಿ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದ್ದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ವಾಹನ ಸವಾರರು ಸಂಚಾರಿ ನಿಯಮಗಳನ್ನು ಪಾಲಿಸುವುದು ಮುಖ್ಯ ಕರ್ತವ್ಯವಾಗಿದೆ. ಇದು ಸರ್ಕಾರಿ ನೌಕರರಿಗೂ ಅನ್ವಯವಾಗಿದ್ದು, ಇದರಿಂದ ಸಂಭವನೀಯ ಅವಘಡ ತಪ್ಪಿಸಬಹುದು. ಬೈಕ್ ಸವಾರರು ಪ್ರಮಾಣೀಕೃತ ಹೆಲ್ಮೆಟ್ ಧರಿಸಿ ಚಾಲನೆಗೆ ಮುಂದಾಗಬೇಕು. ಅಲ್ಲದೆ ಪ್ರತಿಯೊಬ್ಬ ವಾಹನದ ಮಾಲೀಕರು ನಿಯಮಿತವಾಗಿ ವಾಹನ ವಿಮಾ, ಹೊಗೆ ಉಗುಳು ಪರಿಶೀಲನಾ ದೃಢೀಕೃತ ಪತ್ರ, ವಾಹನದ ಫಿಟ್ ಸರ್ಟಿಫಿಕೇಟ್ ಹೊಂದಿರುವುದು ಕಡ್ಡಾಯ. ಇದರಿಂದ ಪೊಲೀಸ್ ತಪಾಸಣೆ ವೇಳೆ ಕೇಸ್, ದಂಡ, ಶಿಕ್ಷೆಯಿಂದ ಮುಕ್ತವಾಗಲು ಸಾಧ್ಯವೆಂದರು. ಬೈಕ್ ಸವಾರರು ತಮ್ಮ ಹಾಗೂ ಕುಟುಂಬದ ಸುರಕ್ಷತೆಗಾಗಿ ಕಡ್ಡಾಯ ಹೆಲ್ಮೆಟ್ ಬಳಸುವಂತೆ ಕೋರಿದರು. ಸಿಪಿಐ ಗುರುಣ್ಣ ಎಚ್ ಹೆಬ್ಬಾಳ್ ಪ್ರಾಸ್ತಾವಿಕ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲೂ ವಾಹನ ದಟ್ಟಣೆ ಹೆಚ್ಚುತ್ತಿದೆ. ಜನತೆ ವಿವಿಧ ಆಧುನಿಕ ಯಂತ್ರೋಪಕರಣಗಳ ಮೇಲಿನ ವ್ಯಾಮೋಹವೇ ಇದಕ್ಕೆ ಕಾರಣ. ವಾಹನ ಸವಾರರು ಸಂಚಾರಿ ನಿಯಮ ಪಾಲಿಸುವ ಮೂಲಕ ಕಾನೂನನ್ನು ಗೌರವಿಸಬೇಕು. ಸ್ಥಳೀಯ ಹಲವು ದಾನಿಗಳು ಈ ಕುರಿತು ಜಾಗೃತಿ ಮೂಡಿಸಲು ಸೈನ್ ಬೋರ್ಡ್ಗಳನ್ನು ದೇಣಿಗೆ ನೀಡಿ ಸಹಕಾರ ನೀಡುವುದು ಶ್ಲಾಘನೀಯ ಎಂದರು. ಇದೇ ಸಂದರ್ಭದಲ್ಲಿ ಜೆಎಂಎಫ್ಸಿ ನ್ಯಾಯಾಲಯದ ಕಿರಿಯ ವ್ಯವಹಾರಗಳ ನ್ಯಾಯಾಧೀಶ ಮಾರುತಿ ಸಿಂಧೆ ಜನಜಾಗೃತಿ ಪೊಲೀಸ್ ಬೈಕ್ ಜಾಥಾಕ್ಕೆ ಹಸಿರು ನಿಶಾನೆ ತೋರಿದರು. ಕಾರ್ಯಕ್ರಮ ದಾನಿಗಳಾದ ವರ್ತಕರ ಸಂಘದ ಅಧ್ಯಕ್ಷ ವಿಜಯೇಂದ್ರ ಶೆಟ್, ಹೋಟೆಲ್ ಉದ್ಯಮಿ ಶೀತಲ್ ಶ್ರೀನಿವಾಸರಾವ್, ಆಟೋ ಸಂಘದ ಪದಾಧಿಕಾರಿಗಳು, ವಾಹನ ಚಾಲಕರು, ಪೊಲೀಸ್ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಮುಖ್ಯಪೇದೆ ವೆಂಕಟೇಶ್ ಸ್ವಾಗತಿಸಿ ನಿರೂಪಿಸಿದರು. ವರದಿ ತನುಜ್ ಕುಮಾರ್, ಹೊಸನಗರ.
ಸುರಕ್ಷಾ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ವೇದಿಕೆ ಮೇಲೆ ಆಸೀನರಾದ ಸಹೋದ್ಯೋಗಿ ನ್ಯಾಯಾಧೀಶರಾದ ಮಾರುತಿಯವರೇ, CPI ಅವರಾದ ಗುರಣ್ಣವರೇ, ಟೌನ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರಾದ ಪಾಟೀಲ್ರವರೇ, ಈ ಠಾಣೆಯ ಪೊಲೀಸ್ ಸಿಬ್ಬಂದಿಯವರೇ, ಈ ಕಾರ್ಯಕ್ರಮಕ್ಕೆ ಆರ್ಥಿಕವಾಗಿ ಸಹಾಯ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಈ ಊರಿನ ಗಣ್ಯಮಾನ್ಯರೇ, ದಾನಿಗಳೇ, ಸಾರ್ವಜನಿಕರೇ, ಪತ್ರಕರ್ತರೇ, ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಯಾವುದೇ ದ್ವಿಚಕ್ರ ವಾಹನವಾಗಲಿ, ತ್ರಿಚಕ್ರವಾಗಲಿ, ಫೋರ್ ವೀಲರ್ ಆಗಲಿ, ನಾವು ತಗೊಂಡು ಮನೆಯಿಂದ ಆಚೆ ಹೋದರೆ ಈ ರಸ್ತೆ ನಿಯಮಗಳನ್ನು ಅನುಸರಿಸೋಗಿದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಒಬ್ಬ ಗೌರ್ಮೆಂಟು ನೌಕರಸ್ಥ ಅಂತ ಅವನ ಅಪಾಯಿಂಟ್ ಮಾಡಿಕೊಂಡು ಅವನಿಗೆ ಕೆಲಸ ಕೊಟ್ಟು ಸಂಬಳ ಕೊಟ್ಟು ಕೂಡಿದ್ರು ಸಹಿತ ಅವರ ಅಪಘಾತದಿಂದಲೂ ಯಾವುದಾದ್ರೂ ಒಂದು ರಸ್ತೆ ಅಪಘಾತ ಆದರೂ ಸಹಿತ ಅವ್ರಿಗೂ ಕಾನೂನು ಬಿಟ್ಟಿದ್ದಲ್ಲ. ಅವ್ರ ಮೇಲೂ ಕೇಸಾಗುತ್ತೆ, ಅವರು ಕೂಡ ಕೋರ್ಟಿಗೆ ಬರಬೇಕಾಗತ್ತೆ, ಠಾಣೆಗೆ ಬರಬೇಕಾಗತ್ತೆ, ಕಾನೂನಿನ ಪರಿಣಾಮ ಎದುರಿಸಬೇಕಾಗತ್ತೆ. ಇಂಥ ಒಂದು ಈ ವ್ಯವಸ್ಥೆಯಲ್ಲಿ ಎಲ್ಲ, ಯಾಕಂದರೆ ಪ್ರತಿಯೊಬ್ಬರಿಗೂ ಈ ಮಾನವನ ಜೀವ ತುಂಬ ಅತಿ ಅಮೂಲ್ಯ. ಅದಕ್ಕೆ ಒಂದು ಸಾರಿ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಎಷ್ಟು ದುಡ್ಡು ಕೊಟ್ಟರೂ ಸಹಿತ ಅದನ್ನು ಮತ್ತೆ ಮರಳ ಪಡಲಿಕ್ಕೆ ಆಗದಾರದಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಇತ್ತೀಚಿನ ದಿನಮಾನಗಳಲ್ಲಿ ಮುಂಚೆ ಹೇಗಿತ್ತಂದರೆ ಯಾವುದೇ ಒಂದು ನಗರ ಪ್ರದೇಶಗಳಲ್ಲಾಗಿರ್ಬೋದು, ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಈ ಎಲ್ಲ ಜನ ಮುಂಚಿನ ಒಂದು ಈ ಮಾನವನ ಒಂದು ಇರ್ತಕ್ಕಂಥ ಒಂದು ಜೀವನ ಶೈಲಿ ಹೇಗಿತ್ತಂದರೆ ಹೆಚ್ಚಾಗಿ ಈ ಗ್ರಾಮೀಣ ಪ್ರದೇಶದಲ್ಲಿ ಇರತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಹಳ್ಳಿಗಾಡಿನಲ್ಲಿ ಎಲ್ಲರೂ ಮುಂಚಿನ ಒಂದು ವ್ಯವಸ್ಥೆಯ ಪ್ರಕಾರ ಯಾರೂ ಕೂಡ ಈ ಯಾಂತ್ರಿಕ ಜೀವನದಲ್ಲಿ ಅವಲಂಬಿತರಾಗಿರಲಿಲ್ಲ. ಈಗ ಪ್ರತಿಯೊಬ್ಬರು ಈಗಿನ ನಮ್ಮ ಚಿಕ್ಕಂದಿನಲ್ಲಿದ್ದಾಗ, ತಾವು ಎಲ್ಲ ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗ್ಬೇಕಂತಂದರೆ ಎಲ್ಲರೂ ಕಾಲ್ನಡಿಗೆಯಲ್ಲಿ ಸ್ಕೂಲ್ಗೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೆ ಸ್ಕೂಲ್ ಮುಗಿಸ್ಕೊಂಡು ಬರ್ತಿದ್ವಿ. ಈಗಲ್ಲ, ಈಗ 8ನೇ ತರಗತಿ ಬಂದರೆ ಸಾಕು, ಎಲ್ಲರೂ ಪಾಲಕರು ತಮ್ಮ ತಮ್ಮ ವಿದ್ಯಾರ್ಥಿ ತಮ್ಮ ತಮ್ಮ ಮಕ್ಕಳಿಗೆ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ತಾವು ಕಷ್ಟಪಟ್ಟಿದ್ದೀವಿ, ಮಕ್ಕಳು ಕಷ್ಟಪಡಬಾರ್ದನ್ನೋ ಸ್ಕೂಟಿ ಕೊಡಿಸ್ತಾರೆ ಅಥವಾ ಬಜಾಜ್ ಪಲ್ಸರ್ ಕೊಡಿಸ್ತಾರೆ. PUC ಹೋದರೆ ಮತ್ತೆ ಚೇಂಜ್ ಮಾಡ್ತಾರೆ. ಒಂದು ಶೋಕಿ ಜೀವನಕ್ಕೆ ಒಂದು ಬರ್ತಾ ಇದೆ. ಅದೇ ತೆರನಾಗಿ ಅಂದರೆ ಅವರವರ ಪಾಲಕರ ಒಂದು ಅವರವರ ಮಕ್ಕಳ ಮೇಲಿರ್ತಕ್ಕಂಥ ಒಂದು ಪ್ರೀತಿ ಅದು. ಅದೇ ಅಷ್ಟೇ ಪ್ರಮುಖವಾಗಿ ನಾವು ಇಂಥ ಒಂದು ವ್ಯವಸ್ಥೆಯಲ್ಲಿ, ಈ ಥರದ ಒಂದು ವ್ಯವಸ್ಥೆಯಲ್ಲಿ ನೋಡಬೇಕಂತಂದರೆ ಈ ಊರು ಚಿಕ್ಕದಾಗಿರ್ಬೋದು ಹೊಸನಗರ, ಆದರೆ ಈ ಒಂದು ವಾಹನ ದಟ್ಟಣೆ ಕೂಡ ಈ ಅತಿ ಮುಖ್ಯವಾಗಿ ಅಂದರೆ ಈ ಒಂದು ಬಸ್ ಸ್ಟ್ಯಾಂಡ್ ಏರಿಯಾದಲ್ಲಿ ಮತ್ತು ಸ್ವಲ್ಪ ಆ ತಿರುವುಗಳಲ್ಲಿ ತುಂಬ ಒಂದು ಇಕ್ಕಟ್ಟಾದ ಪರಿಸ್ಥಿತಿಯನ್ನು ಬೆಳಗಿಂದ ಸಂಜೆವರೆಗೂ ಕೂಡ ನೋಡ್ತಾ ಇರೋದ್ರಿಂದ ಸಾರ್ವಜನಿಕರು ಕೂಡ ತುಂಬ ಯಾವಾಗಾದರೂ ಸ್ವಲ್ಪ ಸ್ವಲ್ಪ ಅಸ್ತವ್ಯಸ್ತೆ ಉಂಟಾಗೋದ್ರಿಂದ ನಾವು ಕೂಡ ನಮ್ಮ ಈ ಪೊಲೀಸ್ ಇಲಾಖೆ ಇಲ್ಲಿನ CP ಅವರೊಂದಿಗೆ ಮತ್ತು ಟೌನ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರು ಮತ್ತು ನಮ್ಮ ರಿಬ್ಬನ್ಪೇಟೆ PS ಅವ್ರ ಜೊತೆ ನಾವು ಒಂದು ಸಾರಿ ಎರಡು ಸಾರಿ ಸಮಾಲೋಚನೆ ಮಾಡಿದಾಗ ಈ ಥರ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮನ.
ಇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಜನ ಬಂದಿದ್ದಾರೆ. ನಮ್ಮ ಸೀತಲ್ ಹೋಟ್ಲ್ ಸೀನಣ್ಣ ಇರ್ಬೋದು, ನಮ್ಮ ಶೆಟ್ರು ಇರ್ಬೋದು, ಹಾಗೂ ಇನ್ನೂ ಅನೇಕರಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ನಾನು ನಮ್ಮ ಇಲಾಖೆ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು, ನೀವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಸ್ವಾಗತವನ್ನು ಬಯಸ್ತಾ, ನಮ್ಮ ಇಲ್ಲೂ ಕೂಡ ವಿಶೇಷವಾಗಿ ಸ್ವಾಗತವನ್ನು ಬಯಸ್ತಾ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದನ್ನು ಪ್ರಸಾರವಾಗುವಂತೆ ನೋಡ್ಕೊಳ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವರು ಈ ಕಾರ್ಯಕ್ರಮದಲ್ಲಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ವಿಶೇಷವಾದ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು.
ನ್ಯಾಯಾಧೀಶರಾಗಿರ್ತಕ್ಕಂಥ, ಹಿರಿಯ ನ್ಯಾಯಾಧೀಶರಾಗಿರ್ತಕ್ಕಂಥ ನಮ್ಮ ಫಾರೂಕ್ ಸಾಹೇಬರಿಗೆ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ, ಸರ್, ಈ ಒಂದು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್, ತಾವು ಬರಬೇಕು ಅಂತ ಹೇಳಿದಾಗ ನಮ್ಮ ಒಂದು ಮನ್ನಣೆಗೆ ಹೋಗೊಟ್ಟು ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಇನ್ನೋರ್ವ ನ್ಯಾಯಾಧೀಶರಾಗಿರ್ತಕ್ಕಂಥ ನಮ್ಮ ಶಿಂದೆ ಸಾಹೇಬರು ಈ ಒಂದು ಸರ್ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತೇಳಿ ಬಂದಾಗ ಅವರು ಆಯಿತು ಮಾಡಿ ನಾನು ಬರ್ತೀವಿ ಅಂತ ಹೇಳಿದರು. ಅವರಿಗೆ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದದ್ದಾಗಿ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮುಖ್ಯವಾಗಿ ಹೊಸನಗರ ಪಟ್ಟಣದಲ್ಲಿ ಸಾಹೇಬರು ನಮಗೆ ಪದೇ ಪದೇ ಹೇಳ್ತಾ ಇದ್ರು, ಒಂದು ಸಂಚಾರ ಸುಧಾರಣೆ ಆಗಬೇಕು ಅಂತೇಳಿ, ಸಾಕಷ್ಟು ಅಪಘಾತಗಳು ನಡೀತಾ ಇದ್ದಾವೆ, ಜನದಟ್ಟಣೆ ಇದೆ ವೆಹಿಕಲ್ಸ್ಗಳದ್ದು ಅಂತೇಳಿ ಸುಧಾರಣೆ ಆಗಬೇಕು ಅಂತೇಳಿ ಸಾಹೇಬರು ನಮಗೆ ಅವಾಗವಾಗ ಕರೆದು ಈ ಒಂದು ಏನಾದರೂ ಒಂದು ಮಾಡಬೇಕು ಅಂತೇಳಿ ಅದರ ಅಂಗವಾಗಿ ಮೊದಲನೇದಾಗಿ ಈ ಒಂದು ಬೋರ್ಡ್ಸ್ಗಳನ್ನು, ಸೈನ್ ಬೋರ್ಡ್ಸ್ಗಳನ್ನು ನಾವು ದಾನಿಗಳು ನಮ್ಮ ವಿಜೇಂದ್ರ ಸೇಠ್ ಇರ್ಬೋದು ಮತ್ತು ಶೀತಲ ಹೋಟೆಲ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಭಟ್ರು ಇರ್ಬೋದು, ಸುಮಾರು ದಾನಿಗಳಿಂದ ನಾವು ಈ ಒಂದು ಅವರು ಈ ಥರ ನಾವು ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ, ಸೈನ್ ಬೋರ್ಡ್ಸ್ಗಳನ್ನು ಹಾಕಬೇಕಾಗಿದೆ ಅಂದಾಗ ಅವರು ಭಾಳ ಖುಷಿಯಿಂದ ಬಂದು ಸರ್ ಮಾಡಿ ಸರ್ ಅಂತೇಳಿ ನಮ್ಮ ಕಡೆಯಿಂದ ಅವರು ಈ ಬೋರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಒಬ್ಬೊಬ್ಬರು 2-3 ಬೋರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ದಾನಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇನ್ನೂ ಕೆಲವೊಬ್ಬರು ಬರಬೇಕಾಗಿತ್ತು, ಅವರಿಗೆ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಕೊಟ್ಟಿದ್ದಕ್ಕಾಗಿ. ಈ ಒಂದು.